ಏನು?
ಏಯ್, ಯಾಕೆ ರಾತ್ರಿ ಅಷ್ಟು ಬೇಗ ಓಡೋದೆ?
ನಿನ್ಗೆ ಗೊತ್ತಲ್ಲಪ್ಪ ಡ್ಯಾಡಿ ತುಂಬಾ ಸ್ಟ್ರಿಕ್ಟು ಅಂತ. ಫೋನ್ ಮಾಡಿದ್ರು ಹೊರಟ್ಬಿಟ್ಟೆ.
ಸರಿ, ನಮ್ಮ ಮಾಮೂಲಿ ಟೆಂಪಲ್ ಹತ್ರ ಕಾಯ್ತಾ ಇರ್ತೀನಿ.
ಟೆಂಪಲ್ಲಾ? ಏ ಒಂದ್ ನಿಮಿಷ ಇರೋ, ನಮ್ ಡ್ಯಾಡಿ ಫೋನ್ ಮಾಡ್ತಾ ಇದಾರೆ, ನಿಂಗೆ ಮತ್ತೆ ಫೋನ್ ಮಾಡ್ತೀನಿ. Hi dear.
ಏ ಡಾರ್ಲಿಂಗ್, ಎಲ್ಲೇ ಇದೆಯಾ? ಕಾರ್ನರ್ ಸೀಟ್ ಟಿಕೆಟ್ ತಗೊಂಡು ಅಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದೀನಿ ನಾನು.
ಹೌದಾ, ಬರ್ತಾ ಇದ್ದೀನಿ ಚಿನ್ನ.
ಹೌದು, ಅಷ್ಟೊತ್ತಿಂದ ವೆಯ್ಟಿಂಗ್ ಬರ್ತಾ ಇದ್ದೆ. ಯಾರ ಜೊತೆ ಕುಯ್ತಾ ಇದ್ದೆ?
ನಿನ್ಗೆ ಗೊತ್ತಲ್ಲಪ್ಪ ನಮ್ ಡ್ಯಾಡಿ ತುಂಬಾ ಸ್ಟ್ರಿಕ್ಟು ಅಂತ. ಫೋನ್ ಮಾಡಿದ್ರು ಮಾತಾಡ್ತಿದ್ದೆ.
ಸರಿ ಸರಿ, ಬೇಗ ಬಾ.
Okay okay, within ten minutes I'll be there. Okay.
ಹೆಂಗೆ ಇಬ್ರು ಮೇಂಟೈನ್ ಮಾಡ್ತಾ ಇದೀಯಾ?
ಇವರಿಬ್ಬರನ್ನ ಬಿಡೆ, ಅದೇ ಥಿಯೇಟ್ರಲ್ಲಿ ಸೆಕೆಂಡ್ ಕ್ಲಾಸ್ ಟಿಕೆಟ್ ತಗೊಂಡು ಇನ್ನೊಬ್ಬ ಕಾಯ್ತಾ ಇದ್ದಾನೆ, ಅವನನ್ ಬೇರೆ ಮೇಂಟೈನ್ ಮಾಡ್ಬೇಕು.
ಜಾಸ್ತಿ ಮುಂದುವರಿಬೇಡಮ್ಮ, ಮುಂದೆ ಬರ್ಸ್ಬಿಡ್ತಾರೆ.
ಡ್ರೈವರ್ ಅಣ್ಣ, ತಾವು ಮಿಕ್ಕೊಂಡು ಮುಂದೆ ಬಿಡಿ.
ಆಹಾ, ಎಂ ಬಿ ಬಿ ಎಸ್ಗಳು. ಇವನ್ ಬದುಕಿದ್ರೆ ಟ್ರೀಟ್ಮೆಂಟ್ ಕೊಡಿ, ನಿಮ್ ಕಡೆಯಿಂದ ಸಮಾಜ ಸೇವೆ. ಸತ್ತೋದ್ರೆ ಸಂಶೋಧನೆಗೆ ಯೂಸ್ ಮಾಡಿ, ನನ್ ಕಡೆಯಿಂದ ಸಮಾಜ ಸೇವೆ. ಹಾ ಹೇಳು. ಹ್ಮ್, ಬಂದೆ ಬಂದೆ. ಚೆನ್ನಾಗ್ ಓದಿ, ಇಲ್ಲ ನಂತರ ಹೆಬ್ಬಟ್ಟಾಗ್ಬಿಡ್ತೀರಾ. ಆ, ಆಲ್ the best.
ಬೇಡ ಪ್ಲೀಸ್, ಬಿಟ್ಬಿಡಿ, ಬೇಡ ಬೇಡ ಪ್ಲೀಸ್, ಬೇಡ ಬೇಡ ಪ್ಲೀಸ್, ಬೇಡ ಬಿಟ್ಬಿಡಿ.
ನಿಮ್ಮಪ್ಪ ನನ್ನನ್ನು ಮರೆತು ಬಿಟ್ಟಿದ್ದಾನೆ ಅನ್ಸುತ್ತೆ, ಸ್ವಲ್ಪ ಜ್ಞಾಪಿಸ್ತೀನಿ.
ಹ್ಮ್ ಹ್ಮ್ ಆಯ್ತು.
ಅಣ್ಣ, ಎಲ್ಲ ವ್ಯವಸ್ಥೆ ಆಗಿದೆಯಣ್ಣ?
ಏಯ್, ಮಧ್ಯಾಹ್ನ ಊಟ.
ಅಣ್ಣ.
ಏ, ಏನೇ
ರೀ, ಮಗಳು ಕಾಣ್ತಾ ಇಲ್ಲ.
ಏನ? ಏ, ಮದುವೆಲಿ ಮದುಮಗಳೇ ಕಾಣ್ತಾ ಇಲ್ಲ ಅಂದ್ರೆ ಏನೇ ಅರ್ಥ?
ಅದರ ಅರ್ಥ ನಿನ್ನ ಮಗಳು ಕಿಡ್ನಾಪ್ ಆಗಿದ್ದಾಳೆ ಅಂತ.
ಜಯಸಿಂಹ, ಶತ್ರುತ್ವ ಏನೇ ಇದ್ರೂ ನಮ್ಮಿಬ್ಬರಲ್ಲೇ ಇರ್ಲಿ, ಫ್ಯಾಮಿಲಿನ ಮಧ್ಯೆ ತರಬೇಡ.
ರೆಂಬೆಗೆ ಹೊಡೆದ್ರೆ ಯಾವ ಮರನೂ ಬೀಳಲ್ಲ.
ಅದೇ ಬುಡಕ್ ಹೊಡೆದ್ರೆ ಎಂಥ ಮರನೂ ಬೀಳಲೇಬೇಕು.
ಏಯ್ ಏಯ್ ನನ್ ಮಗಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಡು ರಸ್ತೆಯಲ್ಲಿ ನಿನ್ನ ನಿಲ್ಸಿ ಅಡ್ಡಡ್ಡ ಕತ್ತಿರ್ಸಾಕ್ಬಿಡ್ತೀನಿ.
ಹೊಡೆಯೋದು, ಬಡಿಯೋದು, ಕಡಿಯೋದು ಎಲ್ಲ ಹಳೇದಾಗೋಯ್ತು ದೇವರಾಜ್. ಹೊಸದೇನಾದ್ರೂ ಇದ್ರೆ ಹೇಳು.
ಈಗ ನೀನ್ ಎಲ್ಲಿದ್ಯಾ ಹೇಳು.
ಮೊದಲು ನಾನು ಕೊಟ್ಟಿರೋ ಸಿಚುಯೇಷನ್ನ ಫೇಸ್ ಮಾಡು, ಆಮೇಲೆ ನನ್ನನ್ನ ಟ್ರೇಸ್ ಮಾಡುವಂತೆ.
ನಾವಿನ್ ಬರ್ತೀವಿ ಸ್ವಾಮಿ.
ರೀ ಸ್ವಾಮಿ, ಇದೆಲ್ಲ ನನಗೆ ಜುಜುಬಿ ಮ್ಯಾಟ್ರ್. ಹಿಂಗೆ ಹಿಂಗೆ ಸಾಲ್ವ್ ಮಾಡ್ಬಿಡ್ತೀನಿ.
ಹೌದು ಸ್ವಾಮಿ, ನೀವು ಹೀಗನ್ನೋದ್ರಲ್ಲಿ ಕಳ್ಕೊತೀರಾ, ಹೀಗನ್ನೋದ್ರಲ್ಲಿ ಸಂಪಾದನೆ ಮಾಡ್ತೀರಾ. ಆದ್ರೆ ಅದು ನಮ್ ಕೈಲಾಗಲ್ಲ. ಯಾಕೆಂದ್ರೆ ನಾವು ಮಧ್ಯಮ ವರ್ಗದ ಜನ ಸ್ವಾಮಿ. ಇಡೀ ಜೀವಮಾನದಲ್ಲಿ ಎರಡೂ ಕೈಯಲ್ಲಿ ದುಡ್ಡು ಸಂಪಾದನೆ ಮಾಡಿರೋದು ಒಂದನ್ನೇ, ಮರ್ಯಾದೆ. ಮರ್ಯಾದೆ ಸ್ವಾಮಿ.
ಓ, ಏನು ಮರ್ಯಾದೆ ಮರ್ಯಾದೆ ಅಂತಿದ್ಯಾ? ಐಶ್ವರ್ಯ ಇಲ್ಲ ಅಂದ್ರೆ ಯಾವ ಮರ್ಯಾದೆನೂ ಇಲ್ಲ. ಆ
ಐಶ್ವರ್ಯ ವಯಸ್ಸಿರೋವರೆಗೂ ಕಾಪಾಡುತ್ತೆ, ಮರ್ಯಾದೆ ಆಯಸ್ಸಿರೋವರೆಗೂ ಕಾಪಾಡುತ್ತೆ. ನನ್ನ ಮಗ ನಿಮ್ಮ ಮಗಳು ಇಬ್ರು ಒಬ್ಬರನ್ನೊಬ್ಬರನ್ನ ಪ್ರೀತಿಸ್ತಾ ಇದ್ದಾರೆ ಅಂತ ಆ ಪ್ರೀತಿಗೆ ಬೆಲೆ ಕೊಟ್ಟು ನಾನು ಈ ಮದುವೆಗೆ ಒಪ್ಕೊಂಡೆ. ಆದ್ರೆ ನಿಮ್ ಬ್ಯಾಕ್ಗ್ರೌಂಡ್ ಈ ತರ ಅಂತ ನಂಗೆ ಗೊತ್ತಿರಲಿಲ್ಲ.
ಏಯ್, ಏನು ಬ್ಯಾಕ್ ಗ್ರೌಂಡ್?
ನೋಡಿ ಸ್ವಾಮಿ, ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಕುಲ ನೋಡಿ ಹೆಣ್ಣು ತರಬೇಕು ಅಂತ. ನಾವು ನೋಡ್ಲಿಲ್ಲ, ಇಲ್ಲಿವರೆಗೂ ಬಂದ್ಬಿಟ್ವಿ. ಈಗ ನೋಡಾಯ್ತು, ಬರ್ತೀವಿ. ಏಯ್ ಬಾರ.
ಅಪ್ಪ, ಸ್ವಲ್ಪ ನನ್ನ ಮಾತು ಕೇಳಿ.
ಇಲ್ಲಿವರೆಗೂ ನಿನ್ ಮಾತು ಕೇಳಾಯ್ತು, ಈಗ ನನ್ ಮಾತು ಕೇಳು, ಬಾರ.
ಅಯ್ಯೋ ಯೋ
ರೀ, ಈಗ ಏನ್ರಿ ಮಾಡೋದು?
ಹ್ಮ್,
ಹೇಗಿತ್ತು ನಿನ್ನ ಬೀಗ ಕೊಟ್ಟ ಬೀಗರ ಔತಣ?
ನನ್ ಮಗಳಲ್ಲಿ.
ಏಯ್, ನಾನ್ ನಿಂತರ ಲುಚ್ಚ ಅಲ್ಲ ಕಣೋ. ನಿನ್ ಮಗಳನ್ನ ಎಲ್ಲಿಂದ ಎತ್ತಾಕೊಂಡ್ ಬನ್ನೋ ಅಲ್ಲೇ ಸೇಫ್ ಆಗ್ಬಿಟ್ಟಿದ್ದೀನಿ.
ಶ್ವೇತಾ.
ಎಲ್ಲೋ ಇವತ್ತ ಪಂಕಜನೇ ಬಂದಿಲ್ಲ. Sorry, China set vibration problem.
ಥೂ.
ಮೆತ್ತಿಗಳಲ್ಲೇ ಹುಡುಗಿರು ಇದೇ ಚೈನಾ ಸೆಟ್ ಮೊಬೈಲ್ ತಗೊಂಡ್ಬಿಟ್ರೆ ಹುಡುಗರು ಕೆಲಸ ಇಲ್ದಂಗೆ ಆಗೋಗ್ಬಿಡುತ್ತೆ. ಏಯ್, ಲೆಕ್ಚರ್ ಬಂದ್ರು.
ಭೂಮಿ ನಡುಗಿದ್ರು, ಆಕಾಶ ಗುಡುಗುದ್ರು, ಸೀಸನ್ಗಳು ಚೇಂಜ್ ಆದ್ರು, ಸರ್ಕಾರ ಉದುರೋದ್ರು, ನಮ್ಮ ಹುಡುಗಂಗ್ ಮಾತ್ರ ಬೆಳಕೇ ಆಗಲ್ಲ.
ಹ್ಮ್
Halesh, Jagadish,
ಹಲೋ
ಮಗ, ಕ್ಲಾಸ್ ಸ್ಟಾರ್ಟ್ ಆಗಿ ಅಟೆಂಡೆನ್ಸ್ ಆಗ್ತಿದ್ರೆ ಬೇಗ ಬಾರೋ.
ಏ, ನೀನ್ ಚೈನಾ ಸ್ಪೀಕರ್ ಆನ್ ಮಾಡು.
Okay okay.
Prem.
Yes sir, I'll be there in ten minutes.
ಲೇ ಮಗ, ಬಂದ ನೋಡು.
ಮಿಸ್ಟರ್ ಪ್ರೇಮ್, ಯಾರನ್ ಬೇಕಾದ್ರೂ ಏಮಾರ್ಸ್ಬೋದು, ನನ್ನನ್ನು ಏಮಾರ್ಸಕ್ ಆಗೋದಿಲ್ಲ. ಹೋಗ್ ಕೂತ್ಕೋ. ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಹಣೆ ಬರನೇ ಇಷ್ಟ ಆಗೋಯ್ತು.
ಸರ್.
ಏನ್ ಸರ್ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಬಗ್ಗೆ ಅಷ್ಟು ಕೀಳಾಗಿ ಮಾತಾಡ್ತೀರಾ? ಇಲ್ಲಿವರೆಗೂ ಎಲ್ಲಾ ಕ್ಷೇತ್ರದಲ್ಲೂ ಮೇಲ್ಗೈ ಸಾಧಿಸಿರೋದೇ ನಮ್ಮಂತ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಸರ್. ಅಲ್ಲಿನ ಅಮಿತಾಬ್ ಬಚ್ಚನ್, ಇಲ್ಲಿನ ಕಿಚ್ಚ ಸುದೀಪ್ ದರ್ಶನ್ ಎಲ್ಲ last bench students sir. Sir ಮುಂದೆ ಕೂತಿರೋರು ಬರೀ ಅವ್ರ ಫ್ಯೂಚರ್ ಮಾತ್ರ ನೋಡ್ತಾರೆ ಸರ್, ಆದ್ರೆ ಹಿಂದೆ ಕೂತಿರೋರು ಎಲ್ಲರ ಫ್ಯೂಚರ್ ನೋಡ್ತಾರೆ ಸರ್. ಇವತ್ತಿಗೂ ಯಾವುದೇ ಸ್ಕೂಲು, ಕಾಲೇಜು, ಸ್ಪೋರ್ಟ್ಸ್ ಫಂಕ್ಷನ್ಗಳಲ್ಲಿ ದಿಢೀರ್ ಅಂತ ಸ್ಟ್ರೈಕ್ ನಡೆದ್ರೆ ಧಡಾರ್ ಅಂತ ಎಂಟ್ರಿ ಕೊಡೋದೇ ಈ last bench student sir. Sir ಈ ಫಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಓದಿ ಕೆಲಸ ತಗೋತಾರೆ, ಅದೇ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಅವ್ರಿಗೆ ಸಂಬಳ ಕೊಡ್ತಾರೆ ಸರ್. ಈ ಫಸ್ಟ್ ಬೆಂಚ್ ಸ್ಟೂಡೆಂಟ್ಸು ಯಾರ್ದೋ ಕೈ ಕೆಳಗೋ ಕಾಲ್ ಸೆಂಟರ್ಗೋ ಹೋಗಿ ಕೆಲಸ ಮಾಡಿ ಮನೆ ಕಾಯ್ತಾನೆ ಸರ್. ಅದೇ ಲಾಸ್ಟ್ ಬೆಂಚ್ ಸ್ಟೂಡೆಂಟು ಎದೆಗೆ ಎದೆ ಕೊಟ್ಟು ಬಾರ್ಡರ್ ಅಲ್ಲಿ ನಿಂತು ದೇಶ ಕಾಯ್ತಾನೆ ಸರ್. ನಿಮ್ ಬಾಯಲ್ಲಿ ಕನ್ನಡ ಅಂತ ಮಾತ್ರ ಬರ್ಬೋದು, ಆದ್ರೆ ಎಕ್ಕಡ ಎನ್ನಡ ಅನ್ನೋ ಬಾಯಲ್ಲಿ ಕನ್ನಡ ಬರ್ಸಿ ಗಲ್ಲು ಗಲ್ಲಿಲಿ ಬಾವುಟ ನೆಟ್ಟು ಕನ್ನಡ ರಾಜ್ಯೋತ್ಸವ ಆಚರಿಸೋದೆ ನಮ್ಮಂತ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಸರ್.
ಏನಮ್ಮ ಪ್ರೀತಿ, ನೀನು ಸ್ಲಿಪ್ ಆಗಿ ಬಿದ್ದು ಹೋಗಿದ್ದಿದ್ರೆ ಏನ್ ಗತಿ?
ಬಿದ್ದು ಹೋಗಿದ್ರೆ ಎದ್ದೇಳ್ತಿದ್ಲು ಅಷ್ಟೇ.
ರೀ ನೋಡ್ ಪ್ರೀತಿ, ಬೇಡ ಬೇಡ ಅಂದ್ರು ಸಿಟಿ ಕಾಲೇಜ್ನಲ್ಲೇ ಓದ್ಬೇಕು ಅಂತ ಹಠ ಮಾಡ್ದೆ. ನೀನ್ ಹೀಗೆ ಬೆಳಗ್ಗೆ ಸಾಯಂಕಾಲ ಟ್ರೈನಲ್ಲೇ ಓಡಾಡ್ತಾ ಇದ್ರೆ ನೀನ್ ತಿನ್ನೋದ್ ಯಾವಾಗ, ಓದೋದ್ ಯಾವಾಗ?
ಹಸುವಾದಾಗ ತಿಂತಾಳೆ, ಬೇಕಾದಾಗ ಓದ್ತಾಳೆ.
ಅಮ್ಮ ಓದೋದಕ್ಕೆ ಸಿಟಿಗ್ ಹೋಗ್ತಾ ಇದ್ಯಾ? ಸಿಟಿ ಹುಡುಗ್ರೆಲ್ಲ ಹದ್ಗೆಟ್ಟೋಗಿದ್ದಾರೆ ಪ್ರೀತಿ.
ಹ್ಮ್
ಶರ್ಟ್ಗೆ ಗುಂಡಿ ಇರಲ್ಲ, ಗುಂಡಿ ಮೇಲ್ ಪ್ಯಾಂಟ್ ನಿಲ್ಲಲ್ಲ, ಇನ್ ತಲೆಯಲ್ಲಿ ನೆಟ್ಗಿರತ್ತವಕ್ಕೆ.
ತಲೆ ನೆಟ್ಟಿಗಿಲ್ದಿದ್ರು ಕೂದ್ಲು ನೆಟ್ಟಿಗಿರುತ್ತೆ.
ರೀ
ಆ ನೋಡಲಿ ನೋಡು.
Hi aunty.
ರೀ ಇವ್ನು ಏ ನೀನ್ ನಮ್ ಕೃಷ್ಣನ್ ಮಗ ರಾಮ ಅಲ್ವೇನೋ?
Don't call me Rama, I call me Ramo.
High, ಅದೇನ್ ಅವತಾರನೋ ಏನೋ. ನಿಮ್ಮಪ್ಪ ಗದ್ದೆಲ್ ಪೈರ್ ಬೆಳೆಸಿದ್ರೆ ನೀನ್ ನಿನ್ ತಲೆ ಮೇಲೆ ಪೈರ್ ಬೆಳೆಸ್ಕೊಂಡಿದ್ಯಲ್ಲೋ.
Style aunty, style. Bye.
ಅಯ್ಯ ನೋಡ್ದ್ಯಾ ಸಿಟಿಗ್ ಹೋಗಿ ಹೇಗ್ ಅದ್ಗೆಟ್ಟೋಗಿದಾನೆ ಅಂತ.
ಸರಿ ಅಮ್ಮ, ಟ್ರೈನ್ ಬಂತು.
ಪ್ರೀತಿ, ಹ್ಮ್ ನಾನ್ ಹೇಳಿದ್ನಲ್ಲ, ಈ ಸಿಟಿ ಹುಡುಗರು ಸರಿ ಇರಲ್ಲ. ಅವ್ರು ನೋಡಿದ್ರೆ ನೋಡ್ಬೇಡ, ಮಾತಾಡ್ಸಿದ್ರೆ ಮಾತಾಡ್ಬೇಡ, ನಕ್ರೆ ನಗ್ಲು ಬೇಡ, ಪಕ್ಕದಲ್ಲಂತೂ ಕೂತ್ಕೊಳ್ಳೋಕೆ ಹೋಗ್ಬೇಡ. ಈ ಹುಡುಗರು ಒಂಥರ ಗೋಡೆ ಗಂಟ್ಕೊಂಡಿರೋ ಸುಣ್ಣ ಇದ್ದ ಹಾಗೆ, ಎಷ್ಟು ಉದುರಿಸಿದ್ರು ಉದುರೋದಿಲ್ಲ. ಅರ್ಥ ಆಯ್ತಾ?
ಸರಿ ಅಮ್ಮ, ಓಕೆ ಬಾಯ್.
ಬಾಯ್ ಹಾಮ, ಹುಷಾರು,
ಬಾಯ್ ಅಪ್ಪ. ಬಾಯ್ ಬಾಯ್.
ಬಾಯ್
ಹೇಳಿದ್ದನ್ನ ಜ್ಞಾಪಕದಲ್ಲಿ ಇಟ್ಕೋ.
ಸರಿ, ಓಕೆ ಬಾಯ್ ಅಮ್ಮ.
ಜೋಪಾನ.
ಬಾಯ್ ಮಗಳೇ, ಬಾಯ್ ಬಾಯ್.
ಬಾಯ್ ಪುಟ್ಟ, ಬಾಯ್.
ಯಾಕಯ್ಯ ಅಳ್ತಾ ಇದೀಯಾ?
ಸೆನ್ಸಾರ್ನವರು ಸೀನ್ ಕಟ್ ಮಾಡಿರ್ತಾರೇನೋ ಅಂತ ಸಾನೆ ಫೀಲಿಂಗು ಸರ್.
ವಯಸ್ಕರಿಗೆ ಮಾತ್ರ ಇದು, ನಿಮ್ಮಂತ ಚಿಕ್ಕ ಹುಡುಗರಿಗಲ್ಲ.
ಸರ್, ಟಿವಿ ಚಿಕ್ಕದಾದ್ರೂ ದೊಡ್ಡದು ಸರ್. ಬಾಲ್ಕನಿಗೆ ಬೇಡ, ಗಾಂಧಿ ಕ್ಲಾಸ್ಗೆ ನಾಲ್ಕು ಟಿಕೆಟ್ ಕೊಡಿ ಸರ್.
ಯಾವ ಕಿತ್ತೋಗಿರೋ ಸಿನಿಮಾ ಕರ್ಕೊ ಬಂದಿದ್ಯೋ? ಆಗ್ಲೇ ನಾನು ನೋಡ್ತಾನೆ ಇದ್ದೀನಿ, ಏನು ಸೀನೆ ಬರ್ತಾ ಇಲ್ಲ. ಏಯ್, ಈ ಸೀನ್ ಅಲ್ಲ, ಅಲ್ಲಿ ಸೀನು.
ಸ್ವಲ್ಪ ಹೊತ್ತಿರೋ ಬರುತ್ತೆ. ಬಂತು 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 ಬರ್ತಿರೋ ನೋಡ್ರೋ, ನಾನು ಏನಿಲ್ವಾ ಬರ್ತಾ ಇದೆ. ಬಂತು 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 ನೋಡ್ರೋ. ಲೇ, ಏನ್ರೋ ಬರ್ತಾ ಇದೆ ನೋಡ್ರೋ, ಎದ್ದೇಳ್ರೋ.
ಓಯ್,
ಕಾಸಿಸ್ಕೊಂಡ್ ಮೋಸ ಮಾಡ್ತೀರಾ? ಮಾಡ್ತೀನಿ ನೋಡಿ.
ಏಯ್ ಏಯ್ ಏಯ್, ನಿಲ್ಸಲೇ. ಏಯ್ ತಗೊಂಡ್ ನನ್ ಮಗನೇ, ಯಾಕೋ ಸ್ಕ್ರೀನ್ ಹರಿದಾಕ್ತೆ?
ಏನೋ ನಿಮ್ಮ ಅಪ್ಪನ್ ಪಂಚೆ ಹರ್ದಂಗ ಆಡ್ತಿದ್ಯಲ್ಲ, ಯಾವನ ನೀನು?
ಏಯ್, ಈ ಥಿಯೇಟ್ರು ಓನರ್ ಹುಡುಗರು.
ಓನರ್ ಹುಡುಗರ? ಲೋಪರ್ ನನ್ ಮಕ್ಳ, ಕಾಸಿಸ್ಕೋತೀರಾ, ನೆಟ್ಕೊಂಡ್ ಸೀನ್ ಹಾಕಕ್ಕಾಗಲ್ವಾ? ಕೊಡ್ರೋ ಕಾಸು ವಾಪಸ್ಸು.
ಕಾಸು ಬೇಕಾ ಕಾಸು? ಹಾಕ್ರ ಅವನಿಗೆ.
ಹೋಗಳ ನನ್ ಮಗನೇ, ಹೋಗಳಲ್ಲೇ. ಇಲ್ಲ,
ನೋಡ್ರಿ ಸರ್.
ಹೇಳು ಹೇಳು, ಎಷ್ಟು ಮನೆ ಮಠ ಹಾಳು ಮಾಡಿದ್ಯೋ. ಈ ಲಾಟಿ ಏಟಿಗೆ ಬಾಯ್ ಬಿಡದಿರ್ಬೋದು ಮಗನೇ, ಆದ್ರೆ ನಮ್ ಬಾಸ್ ಬಂದ್ರೆ.
ಬೂಟು ಲಾಟಿ ಏಟಿಗೆ ಬಾಯ್ ಬಿಡ್ಲಿಲ್ಲ, ಬಾಸ್ ಅಂದಿದ ತಕ್ಷಣ ಬಾಯ್ ಬಿಡ್ತಾನಲ್ಲ. ಯಾರಮ್ಮ ಇರ್ಬೋದು ಇವ್ರ ಬಾಸು?
ಸರ್, ಯಾರ್ ಸರ್ ನಿಮ್ ಬಾಸು?
ಈ ಶತಮಾನದ ವೀರ ಮದಕರಿ.
ಎಲ್ರಿಗೂ ಬೇರೆಯವ್ರ ಬಿಲ್ಡಪ್ಸ್, ನಮಗೆ ನಾವೇ buildup. Vibration. Enter the dragon. A right, no. A left, no. A different style.
Good morning sir.
ಇವ್ ನಿನ್ನೆಷ್ಟು ಹೊಡಿತಾನ? ಏನಿದು ತರಲೆ?
ಸರ್, ಸೆಕ್ಸ್ ಸಿನಿಮಾ ನೋಡಕ್ ಹೋಗಿ ಸ್ಕ್ರೀನ್ ಹರಿದಾಕ್ಬಿಟ್ಟಿದ್ದಾರೆ ಸರ್ ಇವರು.
ಹಾ, ನೋ ನೋ. ವೀರ ಮದಕರಿ ಕೆಂಪೇಗೌಡ ಹುಚ್ಚ ಕಿಚ್ಚ ಲೇ ಬಚ್ಚ ಸಬಸೆ ಈ ಸಾಧು ಸಚ್ಚ ಸಾಧು ಮಹಾರಾಜ್. ಬರೋ ಇಲ್ಲಿ, ಬಾರೋ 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 ಬಚ್ಚ ಬಾರೋ. ನಿಮ್ಮಪ್ಪ ಏನ್ ಮಾಡ್ತಾನೆ?
ಸೆನ್ಸರ್ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ದಾರೆ ಸರ್.
ಅದೇ ಯಾವ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂತ ನೋಡಕ್ ಹೋಗಿದ್ವಿ ಸರ್.
ಹೋಗ್ ನೀನು, ಹೋಗ್. ಬಾರೋ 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 ಕಂದ, ಬಾರೋ ಬಾರೋ ಬಾರ ಬಾ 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 ಅಮ್ಮ. ನಾನ್ ನಿನ್ ಕಣ್ಣಿಗೆ ಹುಚ್ಚಿನ ತರ ಕಾಣ್ತಾ ಇದ್ದೀನ? ವೀರ ಮದಕರಿ.
ನಿಮ್ದೆಲ್ಲ ಕರಿನೇ ಬಿಡಿ ಸರ್. ಅಲ್ಲ ಸರ್, ಮುಂಚೆ ಕೆಂಪೇಗೌಡ ಅಂತ ಇಟ್ಕೊ,
ಆವತ್ತು ಕೆಂಪೇಗೌಡ, ಇವತ್ತು ವೀರ ಮದಕರಿ. ನಿನ್ನ ಕುಂಡಿಲಿ ಯಾಕೋ ಉರಿ ಲೇ. ಅಯ್ಯೋ ಅಯ್ಯೋ,
ಅಯ್ಯೋ.
ಅಯ್ಯಪ್ಪ, ಅಯ್ಯೋ ಅಮ್ಮ, ಸುಸ್ತು ಮಾಡ್ಬಿಟ್ನಲ್ಲಪ್ಪ. ತಿರ್ಗಾ ಬೇಕು. ಎಸ್, ಏಯ್ ಬಾರ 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 ಬಾರ. ನಿಮ್ಮ ಅಪ್ಪ ಅಮ್ಮ ಏನಾಗಿದ್ದಾರೆ?
ಸರ್, ಗಂಡ ಹೆಂಡತಿ ಆಗಿದ್ದಾರೆ ಸರ್.
ಅವ್ರ ಅದಾಗಿದ್ದಕ್ಕೆ ನೀನು ಇದಾಗಿರೋದು.
ಅದ್ ಹೆಂಗಾಗುತ್ತೆ ಅಂತ ನೋಡಕ್ ಹೋಗಿದ್ವಿ ಸರ್.
ಮುಚ್ಕೊಂಡು ಸುಮ್ಮನೆ ಇರಲ್ಲ ಅಂತನಲ್ಲ ನೀನು. ಹೋಗ್ ಹೋಗ್ ಹೋಗ್.
Thank you sir.
ಬಾಪ ಬಾ. ಅನ್ಯಾಯವಾಗಿ ಬಂದ್ ಸಿಕ್ಕಾಕೊಂತೀಯಲ್ಲ ನೀನ್. ಅಮ್ಮ ಸುಸ್ತು ಮಾಡ್ತಾನಲ್ಲ. ಲೋಮರಿ ಬರ, ನೀನ್ ಬರ.
ಸರ್
ಹ್ಮ್, ನೋಡೋಕೆ ಎಷ್ಟು ಡೀಸೆಂಟ್ ಆಗಿದ್ಯಾ, ನಿನಗಿದೆಲ್ಲ ಬೇಕಾ?
ಸರ್ ಸರ್ ಅದು
ಏ ನನಗ್ ಗೊತ್ತು, ನಿಮ್ಮನ್ನೆಲ್ಲ ಹಾಳು ಮಾಡಿರೋನ್ ಯಾರು ಅಂತ ನನಗ್ ಗೊತ್ತು. Side please. ಲೇ, ಅನ್ಯಾಯವಾಗಿ ನೀನೇ ಬಂದ್ ಸಿಕ್ಕಾಕೊಂಡ್ ಸಾಯ್ತಿಯಲ್ಲ.
ಒಳ್ಕಲ್ಗೆ ಹಾಕೊಂಡ್ಬಿಟ್ಟಿದ್ದೀರಾ, ರುಬ್ಕೊಂಬಿಡಿ ಸರ್.
ರುಬ್ಬುತ್ತೀನಿ ರುಬ್ಬುತ್ತೀನಿ. ಹಾ ಹೋಗ್ರಿ ಹೋಗ್ರಿ, ನೀವೆಲ್ಲ ಹೋಗ್ರಿ ಹೋಗ್ರಿ.
ಸರ್, ಅವ್ನು ನನ್ನ ಫ್ರೆಂಡು ಸರ್.
ಇವನ್ ಇಲ್ಲೇ ಇರ್ಲಿ. ಏಯ್ ಫ್ರೆಂಡ್ ಅಂದ್ರೆ ನಿನಗ್ ಬೆಂಡ್. ಹೋಗ, ಹೋಗ್ತಾ ಇರ್ಬೇಕು ಇಲ್ಲಿಂದ.
ಸರ್.
ಹೋಗ್ರ, ಒಳಗಾಕ್ ರುಬ್ಬಿಡ್ತೀನಿ ಈಗ. ಹೋಗ್. ನೀನ್ ಬಾಪ. ಅಯ್ಯೋ ನೀನ್.